ಈ ಒಂದು ವಿಶ್ವವಿದ್ಯಾಲಯದ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂದ್ರೆ ಸಂಸ್ಥಾಪನಾ ಕಾರ್ಯಕ್ರಮ. ಆ ಒಂದು ಸಂಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದೆರಡು ಮಾತುಗಳನ್ನು ತಾವು ಆಳ್ಬೇಕು ಅಂತೇಳಿ ನಮ್ಮ ಕುಲಪತಿಗಳು ಕೇಳ್ಕೊಂಡ್ರು. ಅವರಿಗೆ ವರ್ಣಿಸಿದಾಗೆ ಅಷ್ಟೇನು ದೊಡ್ಡ ವ್ಯಕ್ತಿ ನಾನಲ್ಲ. ಕಾರಣ ಏನು ಅಂದ್ರೆ ತುಂಬಾ ಚಿಕ್ಕ ಹಳ್ಳಿಯಿಂದ ಬಂದಿರುವಂತವನು. ಗುರುಗಳು ಹಾಕಿಕೊಟ್ಟ ಹಾದಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬೆಳೀತಾ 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 ಪ್ರಪಂಚಾದ್ಯಂತ ಎಲ್ಲ ಕಡೆ ಬೇರೆ ಬೇರೆ ವಿಷಯಗಳಲ್ಲಿ ಒಂದು ಅತ್ಯುನ್ನತ ಪದವಿಗಳನ್ನು ಪಡೆದು, ತದನಂತರ ನಾವು ಗಳಿಸಿದಂತ ಒಂದು ವಿದ್ಯೆ ಏನಿದೆ ಮತ್ತೆ ಬುದ್ಧಿ ಏನಿದೆ ಅದು ನಮ್ಮ ನಾಡಿಗೆ ತಲುಪಬೇಕು ಅನ್ನೋ ಕಾರಣದಿಂದ ನಾನು ಎಂ ಐ ಟಿ ಬಾಸ್ಟನ್ನಲ್ಲಿ ಇಬ್ಬರು ನೊಬೆಲ್ ಲಾರೇಟ್ಸ್ ಜೊತೆ ಕೆಲಸ ಮಾಡ್ತಾ ಇದ್ದೆ. ಎರಡು ಫೆಲೋಶಿಪ್ಸ್ ಇತ್ತು. ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ನಿಮ್ಹಾನ್ಸ್ಗೆ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಬಂದು ಜಾಯಿನ್ ಆದಾಗ ನನ್ನ ಸಂಬಳ ಹನ್ನೊಂದು ಸಾವಿರದ ಆರ್ನೂರ ಇಪ್ಪತ್ತೈದು ರೂಪಾಯಿ ಇತ್ತು. ಆಗ ನನಗೆ ಅಮೆರಿಕದಲ್ಲಿ ಬರ್ತಾ ಇದ್ದಂತ ಸಂಬಳ ಎರಡು ಲಕ್ಷ ಎಂಬತ್ತು ಸಾವಿರ. ಆಗ ನನ್ನ ಸೆಲೆಕ್ಟ್ ಮಾಡಿದಂತ ಆರು ಜನ ಪ್ಯಾನಲ್ ಯಾರಿದ್ರು ಕೇಳಿದ್ರು, Doctor Shankaranarayana, are you willing to come ಅಂತೇಳಿ ಕೇಳಿದ್ರು. ನಾನು ಹೇಳಿದೆ, ನನ್ನ ಅವಶ್ಯಕತೆ ನನ್ನ ದೇಶಕ್ಕಿರೋದು, ನಾನು ಅಮೆರಿಕ ದೇಶಕ್ಕೆಲ್ಲ ಇರೋದು ಅನ್ನೋದು ಕಾರಣಕ್ಕೆ ನಾವು ಬಂದ್ವಿ. ಆಗ ಅವೆಲ್ಲ ಕಾರಣ ಆಗಿದ್ದು ಏನು ಅಂತಂದ್ರೆ, ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ರೆ ಮಾತ್ರ ಬೆಟ್ಟ ಹತ್ತೀರಾ, ಇಲ್ಲ ಕನ್ನಡ ಮೀಡಿಯಂ ಓದಿದ್ರೆ ಬೆಟ್ಟ ಹತ್ತಕ್ ಆಗೋದಿಲ್ಲ ಅನ್ನೋ ಒಂದು ಮನೋಭಾವನೆಗಳು ಸಾಕಷ್ಟು ಜನದಲ್ಲಿತ್ತು. ನಾನು ಹತ್ತನೇ ಕ್ಲಾಸ್ವರೆಗೂ ನಮ್ಮ ಹಳ್ಳಿ ಚಿಕ್ಕ ಹಳ್ಳಿ, ಅದರಲ್ಲಿ ನಾಲ್ಕನೇ ಕ್ಲಾಸ್ವರೆಗೂ ಓದಿದೆ. ಅದಾದ್ಮೇಲೆ ಆರು ಕಿಲೋಮೀಟರ್ ನಡ್ಕೊಂಡು ಟೇಕಲ್ ಅಂತಿದೆ, ಅಲ್ಲಿಗೆ ಏನು ಹತ್ತನೇ ಕ್ಲಾಸ್ವರೆಗೂ ಓದಿ, ತದನಂತರ ಮಾಲೂರಿನಲ್ಲಿ ಪಿ ಯು ಸಿ ಕಾಲೇಜ್ ಮಾಡಿ, ಅದಾದ ನಂತರ ಇಲ್ಲಿ ನಮ್ಮ ಈಗ ಈಗೇನು ಬಾಯ್ಸ್ ಕಾಲೇಜ್ ಅಂತ ಕರೀತಾರಲ್ಲ, ಅದು government first aid first grade college, ಅಲ್ಲಿ ನಾನು ಬಿ ಎಸ್ ಸಿ ಮಾಡಿದ್ದು. ಬಿ ಎಸ್ ಸಿ ಮಾಡಿದ ನಂತರ ನಮ್ಮ ತಂದೆ ಹೇಳಿದ್ರು, ಯಾಗಿದ್ರು ನಾವು ಕೃಷಿ ಚಟುವಟಿಕೆಗಳು ನಡ್ಸ್ಕೊಂಡಿದೀವಿ ಹಳ್ಳಿನಲ್ಲಿ, ಆಗ ರೇಷ್ಮೆ ಕೃಷಿ ಅದು ಇದು ಮಾಡ್ತಾ ಇದ್ವಿ ನಾವು. ಒಂದ್ ಕೆಲಸ ಮಾಡಿ P G diploma in sericulture ಮಾಡ್ಬಿಟ್ಟು ನಾವೆಲ್ಲ ರೇಷ್ಮೆ ಮಗ್ಗ ಅದು ಇದು ಮಾಡೋದು ಎಲ್ಲ ಮಾಡೋದಾಗತ್ತೆ, ನೀವ್ ಯಾಕೆ ಕಲಿಬಾರ್ದು ಅಂತ. ಆಗ ಕನಕಪುರಕ್ಕೆ ಹೋಗ್ಬಿಟ್ಟು ನಾನು P G diploma in sericulture ಮಾಡಿ, ಅದು ಎಂಟೈರ್ ಸ್ಟೇಟ್ಗೆ ನಾನೇ ಫಸ್ಟ್ ರ್ಯಾಂಕ್ ಅವಾಗ.
ಅದಾದ ನಂತರ ನಮ್ಮ ಅಣ್ಣವರು ಹೇಳಿದ್ರು, ಇಲ್ಲ ನೀನು ಬಹಳ ಚೂಟಿಯಾಗಿದ್ದೀಯಾ, ತುಂಬಾ ಓದ್ತಾ ಇದೀಯಾ, ನಿನ್ನ ಅವಶ್ಯಕತೆ ನಮ್ಮ ಊರಿಗಲ್ಲ ನಮ್ಮ ಮನೆಗಲ್ಲ, ನೀನು ಏನಾದ್ರೂ ಒಂದು ಕೊಡುಗೆ ನೀಡಬೇಕಾಗತ್ತೆ, ನೀನು ಯಾಕೆ ಮತ್ತೆ ಓದ್ಬಾರ್ದು ಅಂತ. ಆಗೇನ್ ಮಾಡಿದೆ, ಬೆಂಗಳೂರು ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ ಒಂದು ಮಾಸ್ಟರ್ಸ್ ಡಿಗ್ರಿ ಮಾಡಿದೆ. ಗುರುಗಳು ಯಾವ ರೀತಿ ಪ್ರಮುಖರಾಗ್ತಾರೆ ಅನ್ನೋದಕ್ಕೆ ನಾನು ಸ್ಟೂಡೆಂಟ್ ಯೂನಿಯನ್ ನಲ್ಲಿ ತುಂಬಾ ಸಕ್ರಿಯವಾಗಿ ಭಾಗವಹಿಸಿ ಈ ಒ ಬಿ ಸಿ ಕಮ್ಯುನಿಟಿಗಳಿಗೆ ಒಂದು ಫೆಲೋಶಿಪ್ಸ್ ಕೊಡಿಸೋದಕ್ಕೆ ನನ್ನ ನನ್ನನ್ನ ಒಂದು ಸ್ಟೂಡೆಂಟ್ ಪ್ರೆಸಿಡೆಂಟ್ ಆಗಿ ಮಾಡಿದ್ರು ಆಗ ಕರ್ನಾಟಕ ಸರ್ಕಾರ. ಅದು ರಾಮಕೃಷ್ಣ ಹೆಗಡೆ ಅವರು ಮಾಡಿದ್ದದು. ಅದರ ನಂತರ ಬೊಮ್ಮಾಯಿ ಅವರ ಜೊತೆ ಒಡನಾಟ ಎಲ್ಲ ಇರೋದ್ರಿಂದ ಸಾಕಷ್ಟು ಫೆಲೋಶಿಪ್ಗಳು ಇವತ್ತು ಏನು ನಿಮ್ಗೆ ಯೂನಿವರ್ಸಿಟಿಗಳು ಸಿಗುತ್ತೆ, ಅದಕ್ಕೆ ಹೋರಾಟ ಆಗಮ ಶುರು ಮಾಡಿದ್ದೆ ನಾನು ಸುಮಾರು ಮೂವತ್ತ ಆರು ಮೂವತ್ತು ಎಂಟು ವರ್ಷದ ಹಿಂದೆ. ಆಗ ನ್ಯಾಷನಲ್ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಎಚ್ ಎನ್ ಅವರಿದ್ರು, ಎಚ್ ನರಸಿಂಹಯ್ಯವರು. ಅವರು ಅಲ್ಲಿ ಒಬ್ರು ಪ್ರೊಫೆಸರ್ ಬಂದಿದ್ರು, ನಮ್ಮ ಗುರುಗಳು ಪ್ರೊಫೆಸರ್ ಟಿ ದೇಸಿರಾಜು ಅಂತ. ಅವರು ಮೆದುಳಿನ ಬಗ್ಗೆ ಮತ್ತು ಮೆದುಳಿನ ರೋಗಗಳ ಬಗ್ಗೆ ಒಂದು ಉಪನ್ಯಾಸಕವನ್ನ ಈ ನ್ಯಾಷನಲ್ ಕಾಲೇಜಿನಲ್ಲಿ ನೀಡ್ತಾ ಇದ್ರು. ಅಲ್ಲಿ ಹೊರಗಡೆ ಒಂದು ಕಪ್ಪು ಹಲಗೆ ಹಾಕಿದ್ರು, ಅದ್ರ ಮೇಲೆ ಬರ್ದಿದ್ರು ಪ್ರೊಫೆಸರ್ ದೇಸಿರಾಜು ಅವರು ಒಂದು ಉಪನ್ಯಾಸ ಇದೆ ಅಂತ. ಹೌದು, ಈ ಮೆಂಟಲ್ ಹಾಸ್ಪಿಟಲ್ ಅವರು ಏನ್ ಇಲ್ಲಿ ಉಪನ್ಯಾಸ ನೀಡ್ತಾರೆ ನೋಡ್ಬಿಡೋಣ ಅಂತ ಒಳಗಡೆ ಹೋದೆ ನಾನು. ಕೊನೆಗೆ ನಾನೇ ಮೆಂಟಲ್ ಆಸ್ಪತ್ರೆಯಲ್ಲಿ ಸೇರ್ಬಿಟ್ಟೆ, ಆಯ್ತಾ. ಆ ಎಂ ಎಸ್ ಸಿ ಆದ್ಮೇಲೆ ಮತ್ತೆ ಹೋಗಿ ಅವರ ಪ್ರೊಫೆಸರ್ನ ಕೇಳಿದೆ, ಇಲ್ಲಪ್ಪ ಈ ನಿಮ್ಮನ್ನೆಲ್ಲ ಅಡ್ಮಿಷನ್ ಮಾಡ್ಕೊಳಕ್ ಆಗಲ್ಲ, ನಿಮ್ಗೆ ಆಲ್ ಇಂಡಿಯಾ ಲೆವೆಲ್ ಟೆಸ್ಟ್ ಇರುತ್ತೆ, ಎಕ್ಸಾಮ್ ಇರುತ್ತೆ, ನೀವು ಪಾಸ್ ಮಾಡ್ಬೇಕು, ಆಮೇಲೆ ಅದ್ ನಮ್ಗೆ ರಿಸರ್ವೇಶನ್ಸ್ ಅವೆಲ್ಲ ಯಾವ್ದು ಇಲ್ಲ, ನೀವು ದಯವಿಟ್ಟು ಓದ್ಕೊಂಡು ತಯಾರಾಗಿ ಅಂತ. ಅದಕ್ಕಾಗಿ ಸುಮಾರು ಒಂದು ವರ್ಷಗಳ ಕಾಲ ಪ್ರಯತ್ನ ಪಟ್ಟು ಆ ಒಂದು ಫೆಲೋಶಿಪ್ ಅನ್ನು ತಗೊಂಡು NIMHANS ನಲ್ಲಿ ಏಳು ವರ್ಷಗಳ ಕಾಲ ಅಲ್ಲಿ ವ್ಯಾಸಂಗ ಮಾಡಿ. ಆಗ ನಾನೊಂದು ವ್ಯಾಸಂಗ ಮಾಡಿದ್ದೇನು ಅಂತಂದ್ರೆ, ಈಗ ನೀವು ಬೀಡಿ ಸಿಗರೇಟು ಮತ್ತೆ ಗಾಂಜಾ ಅಫೀಮ್ ಎಲ್ಲ ತಗೊಂಡಾಗ ಈ ಮೆದುಳಿನಲ್ಲಿ ಏನೇನ್ ಬದಲಾವಣೆ ಆಗುತ್ತೆ ಅನ್ನೋದನ್ನ ಅದೊಂದು ಕಂಡಿಡಿದು ಅದರಿಂದ ಅದಕ್ಕೆ ಟ್ರೀಟ್ಮೆಂಟ್ ಏನ್ ಕೊಡ್ಬೇಕು ಅನ್ನೋದನ್ನ ಕಂಡಿಡಿದೆ ನಾನಾಗ. ಅದು ಮಾಡಿದಾಗ ನನಗೆ ಪ್ರೆಸಿಡೆಂಟ್ ಗೋಲ್ಡ್ ಮೆಡಲ್ ಅಂತೇಳಿ ಸೆಲೆಕ್ಟ್ ಮಾಡಿದ್ರು ನನಗೆ. ಸೊ ಫಸ್ಟ್ ಟೈಮ್ ಏನು ಅಂತಂದ್ರೆ ನಮ್ಗೆ ಈ ನ್ಯೂರೋ ಸೈನ್ಸ್ ಮತ್ತೆ ಆ ಸೈಂಟಿಸ್ಟ್ಗೆ ಕೊಡುವಂತ ಒಂದು ಪ್ರೆಸಿಡೆಂಟ್ ಗೋಲ್ಡ್ ಮೆಡಲ್ಗೆ ನನ್ನ ಯಂಗ್ ಸೈಂಟಿಸ್ಟ್ ಆಗಿ ಸೆಲೆಕ್ಟ್ ಮಾಡಿದ್ರು. ಆಗ ರಾಷ್ಟ್ರಪತಿ ಭವನದಲ್ಲಿ ಒಂದು ಸನ್ಮಾನ ಆಗತ್ತೆ. ತದನಂತರ ಓ ಶಂಕರ್ ನಾರಾಯಣ್ ಅವರು ಮಾಲೂರ್ನವರು ಅವ್ರದ್ದು ಏನೋ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಪತ್ರಿಕೆಗಳಿಗೂ ಸುರ ಬರೆಯೋದಕ್ಕೆ ಶುರು ಮಾಡಿದ್ರು. ಅಲ್ಲಿವರೆಗೂ ನಮ್ಮ ಹೆಸರು ಯಾರಿಗೂ ಗೊತ್ತಿರ್ಲಿಲ್ಲ. ಅದಾದ ನಂತರ ಹೆಚ್ಚಿನ ವ್ಯಾಸಂಗಕ್ಕಾಗಿ ನಾನು ಅಮೆರಿಕಾಗೆ ಹೋದೆ. ಅಮೆರಿಕಾಗೆ ಹೋಗಿ ಅಲ್ಲಿ ನಾಲ್ಕು ವರ್ಷಗಳ ಕಾಲ ಎರಡು ಫೆಲೋಶಿಪ್ಸ್ ನಲ್ಲಿ ಕೆಲಸ ಮಾಡಿದ್ದು. ಬಹಳ ಮುಖ್ಯವಾಗಿ ಏನು ಅಂತಂದ್ರೆ ನನ್ನ ಪೂರ್ತಿ ಸ್ಟಡೀಸ್ ಪ್ರಾಬಲಿ ಏಳನೇ ಕ್ಲಾಸ್ವರೆಗೂ ಮಾತ್ರ ನಮ್ಮ ತಂದೆ ನನಗೆ ಫೀಸ್ ಕಟ್ಟಿರೋದು. ಎಂಟನೇ ಕ್ಲಾಸ್ನಿಂದ ಅದೊಂದು ಫೆಲೋಶಿಪ್ಸ್ ಇರ್ತಾ ಇತ್ತಾಗ, ನ್ಯಾಷನಲ್ ಟ್ಯಾಲೆಂಟ್ ಫೆಲೋಶಿಪ್ ಅಂತ. ತದನಂತರ ನನ್ನ ಎಲ್ಲಾ ವಿದ್ಯಾಭ್ಯಾಸ ಆಗಿದ್ದು ಬರೀ ಫೆಲೋಶಿಪ್ಸ್ ಇಂದ.
ನಮ್ಮ ತಂದೆ ತಾಯಿಯವರಿಂದ ಒಂದು ಪೈಸಾ ನಾನು ತಗೊಂಡಿಲ್ಲ. ಅದೇನು ಅಂದ್ರೆ ಆ ಫೆಲೋಶಿಪ್ ತಗೋಬೇಕು ಅಂತಂದ್ರೆ ಅದಕ್ಕೆ ಅಷ್ಟೊಂದು ಶ್ರಮ ಇರಬೇಕು, ಮತ್ತೆ ಒಂದು ದೃಢ ನಿರ್ಧಾರ ಇರಬೇಕು, ಅದಕ್ಕೆ ತಯಾರಿ ಇರಬೇಕು. ಆ ತಯಾರಿ ಮಾಡೋದಕ್ಕೆ ಒಂದು ಯಾರಾದ್ರೂ ಕಲಿಕೆ ಕೊಡಬೇಕು, ನಮಗೆ ಮಾರ್ಗದರ್ಶನ ನೀಡಬೇಕು ಅಂದ್ರೆ ನಮ್ಮ ಗುರುಗಳು ಬೇಕಾಗತ್ತೆ. ಆಗ ಸಾಕಷ್ಟು ಜನ ಗುರುಗಳು ನಮಗೆ ಒಂದು ಮಾರ್ಗದರ್ಶನ ನೀಡಿದ್ರಿಂದ ಒಂದು ಕಲಿಕೆ ಹಾಗೇ ಮುಂದುವರಿಸ್ಕೊಂತ ಹೋಯ್ತು. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ನಿಮಗೆ ನೋಡಿ, ನೀವು ಯೂನಿವರ್ಸಿಟಿಗಳಲ್ಲಿ ಅನ್ಕೊಳ್ತೀರಾ, ದೊಡ್ಡ ಯೂನಿವರ್ಸಿಟಿ, ದೊಡ್ಡ ಆಡಿಟೋರಿಯಮ್ಮು, ಅದ್ರಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ಟೈ ಹಾಕೊಂಡು ಬಂದು ಪಾಠ ಮಾಡ್ತಾರಲ್ಲ, ಅಂತ ಯೂನಿವರ್ಸಿಟಿಗಳಲ್ಲಿ ಮಾತ್ರ ಬುದ್ಧಿ ಇರುತ್ತೆ, ಆ ವಿದ್ಯಾರ್ಥಿಗಳಲ್ಲಿ ಮಾತ್ರ ಬುದ್ಧಿ ಇರುತ್ತೆ ಅಂತೇಳಿ ಒಂದು ತಪ್ಪು ಗ್ರಹಿಕೆ ಏನಿದೆ, ಅದು ಎಲ್ಲಿ ಓದ್ತೀರಿ ಅನ್ನೋದಲ್ಲ, ಏನು ಓದ್ತೀರಾ ಮತ್ತು ನಿಮ್ಮ ಗುರಿ ಏನು ಅಂತೇಳಿ ನಿಮ್ಗೆ ಗೊತ್ತಿದ್ರೆ ಯಾವ ಶಾಲೆ ಆದ್ರೆ ಏನಂತೆ, ಯಾವ ಟೀಚರ್ ಆದ್ರೆ ಏನಂತೆ, ಯಾವ ಯೂನಿವರ್ಸಿಟಿ ಏನಾದ್ರೆ ಆಗತ್ತೆ. ನಮಗ ಒಂದು ಮಾರ್ಗದರ್ಶನ ನೀಡುವಂತ ಗುರು ಇರಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಹೊರ ಹೋಗ್ತಾ ಇರ್ಬೇಕು. ಅದು ಓದಿದಾಗ ಎಲ್ಲ ಸಾಧಿಸೋದಕ್ಕೆ ಆಗುತ್ತೆ ಅನ್ನೋದು ನಾನೇ ಒಂದು ಉದಾಹರಣೆ. ಅದೇ ಕಾರಣಕ್ಕೆ ನಾನು ವೈಸ್ ಚಾನ್ಸಲರ್ ಸಾಹೇಬ್ರು ಕೇಳ್ತಾ ಇದ್ದೆ, ಸರ್ ನಾನು ಸೈಂಟಿಫಿಕ್ ಟಾಕ್ ಏನು ಕೊಡೋದಿಲ್ಲ, ಎಲ್ಲ ತಂದಿದ್ದೀನಿ, ಲ್ಯಾಪ್ಟಾಪ್ ಅಲ್ಲಿ ಎಲ್ಲ ಇದೆ. ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಪ್ರಮುಖವಾಗಿ ನಮ್ಮ ಟೀಚರ್ಸ್ಗೆ, ಈ ಟೀಚರ್ಸ್ ಅಲ್ಲಿ ಕೀಳರಿಮೆ ಜಾಸ್ತಿ. ಯಾಕಂದ್ರೆ ನಾನು ಒಬ್ಬ ಪ್ರೊಫೆಸರ್ ಆಗಿ ನಾನು ಸುಮಾರು ದೇಶಗಳಲ್ಲಿ ಸುತ್ತಿ ಒಂದಷ್ಟು ಎಲ್ಲ ಇದ್ಕೊಡ್ತೀನಿ. ಆ ನಮ್ಮ ಯೂನಿವರ್ಸಿಟಿ ಈಗೇನಪ್ಪ, ನಮ್ಮ ಕಾಲೇಜ್ ಈಗೇನಪ್ಪ, ನಮ್ಮ ಜಾಗ ಈಗೇನಪ್ಪ ಅಂತೇಳಿ ಅನ್ನೋದು ಅದು ಬಿಟ್ಬಿಡ್ಬೇಕು. ಅದು ಬಿಲ್ಡಿಂಗ್ ಯಾವತ್ತೂ ನಮಗೆ ವಿದ್ಯಾಭ್ಯಾಸನ ಕಲ್ಸ್ಕೊಡೋದಿಲ್ಲ. ಬಿಲ್ಡಿಂಗಿನ ಒಳಗಡೆ ಇರುವಂತ ಉಪನ್ಯಾಸಕರಾಗಲಿ, ಅದನ್ನ ಕೇಳ್ತಾ ಇರುವಂತ ಒಂದು ವಿದ್ಯಾರ್ಥಿಗಳಾಗ್ಲಿ, ಅವರಿಂದ ನಮ್ಗೆ ಒಂದು ಗೌರವ ಸಿಕ್ಕೋದು. ಸಾಕಷ್ಟು ಕಡೆ ಹೇಳ್ತಾರೆ, ದೊಡ್ಡ ದೊಡ್ಡ ಯೂನಿವರ್ಸಿಟಿ ಫ್ರಂಟ್ ಪೇಜ್ ಅಲ್ಲಿ ಇಷ್ಟು ಒಂದು ಪೇಜ್ ಇದಾಕಿರ್ತಾರೆ. ಸೊ ನಾನು ಯಾವಾಗ್ಲೂ ಹೇಳೋದೇನು ಅಂತಂದ್ರೆ, ಎಲ್ಲಿ ಕಲ್ತ್ರಿ ಅನ್ನೋದಲ್ಲ ಇಂಪಾರ್ಟೆಂಟ್, ಏನು ಕಲ್ತ್ರಿ, ಯಾವ ಶ್ರದ್ಧೆಯಿಂದ ಕಲ್ತ್ರಿ, ನಿಮ್ಮ ಗುರಿ ಮುಟ್ಟೋದಕ್ಕೆ ಆ ಒಂದು ಕಲಿಕೆ ಯಾವ ರೀತಿ ನಿಮ್ಗೆ ಪೂರಕ ಆಯ್ತು ಅಂತೇಳಿ. ನನಗ್ ಬಹಳ ಹೆಮ್ಮೆ ಆಗುತ್ತೆ, ನಾನೊಬ್ಬ ಪ್ರೊಫೆಸರ್ ಅಂತ ಹೇಳ್ಕೊಳಕ್ಕೆ, ನಾನೊಬ್ಬ ಸೈಂಟಿಸ್ಟ್ ಅಂತ ಹೇಳ್ಕೊಳ್ಳೋದಕ್ಕೆ, ನಾನೊಬ್ಬ ಒಂದು ಅಡ್ಮಿನಿಸ್ಟ್ರೇಟರ್ ಅಂತ ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಾನು ಮಾಡೋ ಕೆಲಸದಲ್ಲಿ ನನಗೆ ಬಹಳ ಗೌರವ. ಇನ್ನೊಂದು ವಿಶೇಷ ಇವತ್ತೇನು ಅಂತಂದ್ರೆ, ಈ ಕೋಲಾರ ಜಿಲ್ಲೆ ವಿಭಾಗ ಆಗೋದಕ್ಕೆ ಮೊದಲು, ಈಗ ವಿಭಾಗ ಆದ್ಮೇಲೆ ಅರ್ಧ ಕೋಲಾರ ಜಿಲ್ಲೆಯವರೇ ನಾವಿಲ್ಲಿರೋದು ಇವತ್ತು. ನಮ್ಮ ಕೋಟಿಗಾನಹಳ್ಳಿ ರಾಮಯ್ಯ ಅವರು ಕೋಲಾರ ಜಿಲ್ಲೆಯವರು, ನಮ್ಮ ಡಾಕ್ಟರ್ ಅಕ್ಕಯ್ಯ ಅವರು ಬಂದು ಚಿಂತಾಮಣಿಯವರು, ನಮ್ಮ ರತ್ನಮ್ಮ ಅವರು ಬಂದು ಶ್ರೀನಿವಾಸಪುರದವರು, ನಾನು ಬಂದು ಮಾಲೂರಿನವರು, ಆಯ್ತಾ. ಅದೇ ರೀತಿ ನಮ್ಮ ಎಲ್ಲ ಕುಲ ಸಚಿವರು ಅವರೆಲ್ಲ ಎಲ್ಲ ನಮ್ಮ ನಮ್ಮ ಜಿಲ್ಲೆಯಲ್ಲೇ ಇರುವಂತವರು. ಅಂದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ.
ನಮ್ಮ ಕಾಣಿಕೆ ನಮ್ಮ ನಮ್ಮ ಜಿಲ್ಲೆಗಳಿಗೆ, ನಮ್ಮ ನಮ್ಮ ಹಳ್ಳಿಗಳಿಗೆ, ನಮ್ಮ ನಮ್ಮ ಶಾಲೆಗಳಿಗೆ ಏನು ಕೊಡೋದಕ್ಕಾಗತ್ತೆ ಅಂತೇಳಿ ನಾವು ಆಲೋಚನೆ ಮಾಡ್ಬೇಕು. ಯಾವಾಗ್ಲೂ ನಾವು ಆಲೋಚನೆ ಮಾಡೋದು ಬೇರೆ ಯಾವುದೋ ಒಂದು ಕಟ್ಟಿರುವಂತ ಸಂಸ್ಥೆಗೆ ನಾವು ಹೋಗಿ ಕಾಣಿಕೆ ನೀಡ್ತಾ ಇರ್ತೀವಿ. ನೀವು ಓದಿ ಬಂದಂತ ಶಾಲೆ, ಕಾಲೇಜು, ನಿಮ್ಮ ಮೇಷ್ಟ್ರು, ನಿಮ್ಮ ಸಹಪಾಠಿಗಳಿಗೆ ಏನಾದ್ರೂ ಸಹಾಯ ಮಾಡಕ್ ಆಗುತ್ತಾ ಅಂತ ಆಲೋಚನೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಕಾಣಿಕೆ ಏನೂ ಇಲ್ಲ ಅಂತೇಳಿ ನಾನು ಭಾವಿಸ್ಬಿಡ್ತೀನಿ. ಅದರಿಂದ ಯಾವತ್ತೂ ಅಷ್ಟೇ, ದೊಡ್ಡ ಯೂನಿವರ್ಸಿಟಿ ಅಂತ ಯಾವುದೂ ಇಲ್ಲ, ಚಿಕ್ಕ ಯೂನಿವರ್ಸಿಟಿ ಅಂತಿಲ್ಲ. ಸಾಕಷ್ಟು ಸಂಶೋಧನೆಗಳು ಮತ್ತೆ ಸಾಕಷ್ಟು ವಿಚಾರಗಳು ಹೊರಗೆ ಬಂದಿರುವಂತಹದ್ದು ಸಂಶೋಧನೆಗಳಾಗಿರೋದು ಚಿಕ್ಕ ಚಿಕ್ಕ ಒಂದು ಯೂನಿವರ್ಸಿಟಿಯಿಂದ, ಚಿಕ್ಕ ಚಿಕ್ಕ ಸ್ಕೂಲ್ಗಳಿಂದ ತಯಾರಿಕೆ ಆಗಿರೋದು. ಸೊ ನಾವೆಲ್ಲ ಚಿಕ್ಕ ಚಿಕ್ಕ ಹಳ್ಳಿಯಲ್ಲಿ ತಯಾರಿಕೆ ಆಗಿದ್ರು ಕೂಡ ನಮ್ಮ ಫಲ ಪೂರ್ತಿ ವಿಶ್ವದಾದ್ಯಂತ ನೀಡೋದಕ್ಕೆ ಒಂದು ಕಾರಣೀಭೂತ ಆಗಿದ್ದು ಆ ಒಂದು ಚಿಕ್ಕ ಹಳ್ಳಿನೇನೆ. ಅಲ್ಲಿ ಇದ್ದಂತ ಒಂದು ಒಬ್ಬರೇ ಮಾಸ್ಟರ್ ಇದ್ದರು, ಅದೇ ರೀತಿ ಕೋಲಲ್ಲಿ ಹೊಡಿತಾ ಇದ್ದಂತ ಒಬ್ಬರ ನಮ್ಮ ಗುರುಗಳಾಗಿರ್ಬೋದು, ಅವರೆಲ್ಲ ಕಾರಣೀಭೂತರಾಗ್ತಾರೆ. ನಾವು ಯಾವತ್ತೂ ಒಂದು ಸಂಸ್ಥೆಗಳಲ್ಲಿ ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿ ಬೆಳೆದ್ರು ಕೂಡ ಆ ಗುರುಗಳಿಗೆ ಪ್ರತಿ ದಿವಸ ನಮಿಸಿ ಅವರು ಆ ಕೊಟ್ಟಂತ ಒಂದು ಮಾರ್ಗದರ್ಶನವನ್ನ ನಾವು ಗಮನದಲ್ಲಿಟ್ಕೊಂಡು ನಾವು ಯಾವಾಗ್ಲೂ ಸಹ ಮುಂದುವರಿಬೇಕಾಗುತ್ತೆ. ನಾನು ಹೇಳೋದು ಒಂದೇ, ಯಾವರೇ ಒಬ್ಬ ಟೀಚರ್ಸ್ ಆಗ್ಲಿ ಅವರಿಗೆ ಟೀಚರ್ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗಿರ್ಬೇಕು, ಅವ್ರು ಮಾಡೋ ಕೆಲಸದಲ್ಲಿ ಹೆಮ್ಮೆ ಇರಬೇಕು. ಮೊದಲು ನಿಮಗ್ ಗೌರವ ಇಲ್ಲ ಅಂತಂದ್ರೆ ನೀವು ಯಾರಿಗೂ ಗೌರವ ತಂದ್ಕೊಡೋದಿಲ್ಲ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ನಮ್ಮ ನನಗೆ ಇಬ್ಬರು ನೊಬೆಲ್ ಲಾರೇಟ್ಸ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೆ ಅಮೆರಿಕದಲ್ಲಿ. ಈಗಲೂ ಸಹ ಅವ್ರ ಜೊತೆ ಒಡನಾಟ ಇದೆ, ಸಾಕಷ್ಟು ಕೊಲಾಬರೇಟಿವ್ ಪ್ರಾಜೆಕ್ಟ್ಸ್ ಎಲ್ಲ ಇದೆ. ಬಹಳ ಮುಖ್ಯವಾಗಿ ಈ ಒಂದು ಭಾರತ ದೇಶದಿಂದ ಒಂದೇ ಒಂದು ರೂಪಾಯಿ ತಗೊಳ್ದಿರ ವಿಶ್ವದಾದ್ಯಂತ ಎಲ್ಲ ಅವರ ಫೆಲೋಶಿಪ್ಗಳಲ್ಲಿ ಅವ್ರ ದುಡ್ಡಿನಲ್ಲಿ ನನ್ನ ಕರ್ಸ್ಕೊಂಡಿದ್ದಾರೆ. ನಮ್ಮ ದುಡ್ಡಿಗೆ ಒಂದು ಪೈಸಾ ಖರ್ಚು ಮಾಡಿಲ್ಲ. ಭಾರತ ದೇಶದಿಂದ ನಾನು ಒಂದು ಪೈಸಾ ಖರ್ಚು ಮಾಡಿಲ್ಲ. ಎಲ್ಲ ಅವರವರ ದೇಶಗಳಿಂದ ನನ್ನ ಕರ್ಸ್ಕೊಂಡಿದ್ದಾರೆ, ನೀವು ಬನ್ನಿ, ನಿಮ್ಮದು ಅವಶ್ಯಕತೆ ಇದೆ ನಮಗೆ ಅಂತ ಹೇಳ್ಬಿಟ್ಟು. ಅದು ಯಾಕೆ ಮುಖ್ಯ ಆಗುತ್ತೆ ಅಂತಂದ್ರೆ, ನೀವು ಅಲ್ಲಿಗೆ ಹೋದಾಗ ನಿಮಗೆ ಗೌರವ ಸಿಕ್ಕೋದು ಕಡಿಮೆ, ಅವ್ರು ನಿಮ್ಮನ್ನು ಕರೆದುಕೊಂಡಾಗ ನಿಮ್ಮ ಗೌರವ ಹೆಚ್ಚಾಗುತ್ತೆ, ನಿಮ್ಮ ದೇಶದ ಗೌರವ ಹೆಚ್ಚಾಗುತ್ತೆ, ನಿಮ್ಮ ಹಳ್ಳಿ ಗೌರವ ಹೆಚ್ಚಾಗುತ್ತೆ, ನಿಮ್ಮ ಸಂಸ್ಥೆಯ ಗೌರವ ಹೆಚ್ಚಾಗುತ್ತೆ. ಆ ಸಂಸ್ಥೆಯ ಗೌರವವನ್ನು ಹೆಚ್ಚಿಸುವಂತ ರೂವಾರಿಗಳಾಗಿ ಪ್ರಮ ಪ್ರಮುಖವಾಗಿ ಇರುವಂತವರು ನಮ್ಮ ಫ್ಯಾಕಲ್ಟಿಯವರು, ಉಪನ್ಯಾಸಕರು. ಅದ್ರ ಅದೇ ರೀತಿ ಬೋಧಕೇತರ ಸಿಬ್ಬಂದಿ ಯಾರಿರ್ತಾರೆ ಅವರು ಆ ಸಂಸ್ಥೆಯ ಬೆನ್ನೆಲುಬಾಗಿರ್ತಾರೆ. ಆಡಳಿತಾತ್ಮಕವಾಗಿ ಅವರು ಬಹಳ ಮುಖ್ಯವಾಗ್ತಾರೆ. ಪ್ರಮುಖವಾಗಿ ವಿದ್ಯಾರ್ಥಿಗಳು ಏನಿದ್ದಾರೆ, ಯಾವಾಗ್ಲೂ ಹೇಳೋದು ಲಿಮಿಟೇಷನ್ಸ್ ಅಂತ ಹೇಳ್ತಾರೆ. ನಮ್ಮ ಯೂನಿವರ್ಸಿಟಿಲಿ ಇದಿಲ್ಲ, ನಮ್ಮ ಯೂನಿವರ್ಸಿಟಿಲಿ ಅದಿಲ್ಲ, ಈಗಿಲ್ಲ, ಆಗಿಲ್ಲ, ಬೇರೆ ಯೂನಿವರ್ಸಿಟಿನ ಕಂಪೇರ್ ಮಾಡೋದು ಬಿಟ್ಬಿಡಿ, ನಮ್ಮಲ್ಲಿ ಇರೋದ್ರಲ್ಲಿ ಯಾವ ರೀತಿ ಮಾಡೋದು ಅಂತ. ನಿಮ್ ತಾಯಿ ಯಾವತ್ತೂ ಕಂಪ್ಲೇಂಟ್ ಮಾಡಲ್ಲ, ನಾವು ಪಕ್ಕದ ಮನೆಯಲ್ಲಿ ಇದಿದೆ, ಅದ ಅದರಿಂದ ರುಚಿಯಾಗಿ ಅಡಿಗೆ ಆಗುತ್ತೆ ಅಂತ ಹೇಳಿ. ಅವ್ರು ಇರೋದ್ರಲ್ಲಿ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಬಡಿಸ್ತಾರೆ. ಅದೇ ರೀತಿ ನಮ್ಮ ಇರುವಂತ ಉಪನ್ಯಾಸಕರು ಅವ್ರಿಗೆ ಏನು ಗೊತ್ತಿದೆ, ಏನು ಅವರಲ್ಲಿ ಒಂದು ಲ್ಯಾಬ್ಸ್ ಇರ್ಬೋದು, ಇಲ್ಲ ಒಂದು ಫೆಸಿಲಿಟಿ ಇರ್ಬೋದು, ಅದರಲ್ಲಿ ಬೆಸ್ಟ್ ಏನು ಕೊಡಕ್ಕಾಗುತ್ತೆ ಅಂತ ಕೊಡ್ತಾರೆ. ಆ ಬೆಸ್ಟ್ ಅನ್ನ ನೀವು ಪಡ್ಕೊಂಡು ನೀವು ಉತ್ತಮರಾಗ್ಬೇಕು.
ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳಿರಬೇಕು. ಅದೇ ಕಾರಣಕ್ಕೆ ಈ ಸಂಸ್ಥಾಪನಾ ದಿವಸದಿಂದ ತಾವೆಲ್ಲರೂ ಸಹ ಏನು ಅಂತಂದ್ರೆ, ಯಾವುದೇ ಯೂನಿವರ್ಸಿಟಿ ಆಗಲಿ, ಒಂದು ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಆ ಒಂದು ಸ್ಕೂಲ್ಗೆ ಮತ್ತು ಕಾಲೇಜಿಗೆ ಒಂದು ಗೌರವ ಸೂಚಿಸುವಂತ ಒಳ್ಳೆ ಕೆಲಸ ಮಾಡೋದ್ರ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ತಾ ಇರಬೇಕು ಪ್ರತಿ ದಿವಸ. ನಿಮ್ಮಿಂದ ನಿಮ್ಮ ಹಳ್ಳಿಗೆ ಗೌರವ ಬರಬೇಕು, ಅದೇ ರೀತಿ ನಿಮ್ಮಿಂದ ನಿಮ್ಮ ಜಿಲ್ಲೆಗೆ ಗೌರವ ಬರಬೇಕು, ನಿಮ್ಮಿಂದ ನಿಮ್ಮ ದೇಶಕ್ಕೆ ಗೌರವ ಬರಬೇಕು. ಆ ಒಂದು ಗೌರವ ತರುವಂತ ಜವಾಬ್ದಾರಿ ನಮ್ಮ ಎಲ್ಲರ ಮೇಲೆ ಇದೆ. ನಾವೆಲ್ಲ ಓದಿರೋಂಥವ್ರ ಮೇಲೆನೆ ಇರೋದು. ಓದದೆ ಇರೋವರು ಅವ್ರ ಬೆನ್ನೆಲುಬಾಗಿ ನಮಗೆ ಹಿಂದೆಯಿಂದ ಓದಿಸ್ತಾ ಇರ್ತಾರೆ. ಅದರಿಂದ ನಮ್ಮ ಬೆನ್ನೆಲುಬಾದವ್ರನ್ನ ನಮ್ಮ ಬೆನ್ನಿಗೆ ಹಾಕೊಂಡು ಅದನ್ನ ಕಾಪಾಡಬೇಕು. ಅದು ಸಾಕಷ್ಟು ಸಾರಿ ಮರ್ತೋಗ್ಬಿಡ್ತಾರೆ ಅದು. ಈ ಒಂದು ಪ್ರಮುಖ ಕಾರ್ಯಕ್ರಮದಲ್ಲಿ ನಮ್ಮ ಕುಲಸಚಿವರಿಗೆ ಮತ್ತೆ ಕುಲಪತಿಗಳಿಗೆ ಮತ್ತು ಎಲ್ಲ ಸಿಂಡಿಕೇಟ್ ಮೆಂಬರ್ ಅವರಿಗೆ ನಾನು ಧನ್ಯವಾದ ಹೇಳೋದಕ್ಕೆ ನನಗೆ ಬಹಳ ಉತ್ಸುಕ ಆಗುತ್ತೆ. ಕಾರಣ ಏನು ಅಂತಂದ್ರೆ, ಒಂದು ಯೂನಿವರ್ಸಿಟಿ ಒಂದು ಸಂಸ್ಥಾಪನಾ ದಿವಸದಂದು ಯೂಶುವಲ್ ಆಗಿ ಬೇರೆ ಯೂನಿವರ್ಸಿಟಿಗಳಲ್ಲಿ ನೋಡಿರೋಂಥದ್ದು, ನಾನು ಬೇರೆ ಬೇರೆ ಯೂನಿವರ್ಸಿಟೀಸ್ಗೆ ಹೋದಾಗ ಯಾರೋ ಅಕಾಡೆಮಿಷಿಯನ್ಸು, ಪ್ರೊಫೆಸರ್ಸು, ಯಾರೋ ಪದ್ಮಶ್ರೀ ಪುರಸ್ಕೃತರು ಅವ್ರನ್ನ ಮಾತ್ರ ಕರೆದು ಬಿಟ್ಟು ಸ್ಟೇಜ್ ಮೇಲೆ ಕೂಡಿಸಿ ಅವರಿಂದ ಒಂದು ಭಾಷಣ ಮಾಡಿ ಚಪ್ಪಾಳೆ ಹೊಡೆದು ಕಳಿಸ್ಬಿಡ್ತಾರೆ. ಬೇರುಗಳು ಎಲ್ಲಿಂದ ಇದೆ ಅಂತ ಗುರುತಿಸ್ಕೊಂಡು ಆ ಬೇರುಗಳಿಗೆ ಗುರುತಿಸಿ ಅವರು ಈ ಒಂದು ಜಿಲ್ಲೆಯಲ್ಲಿ, ಈ ಒಂದು ತಾಲೂಕಿನಲ್ಲಿ ಅವರೇನೋ ಒಂದು ಅವರ ಶ್ರಮ ಇದೆ, ಅವರ ಕೊಡುಗೆ ಇದೆ ಅಂತ ಗುರುತಿಸೋದಿದೆ ನೋಡಿ, ಅದು ತುಂಬಾ ಬಹಳ ಮುಖ್ಯವಾದ್ದು. ಆ ಒಂದು ಗುರುತಿಸುವಂತ ಕಾರ್ಯವನ್ನ ಈ ಸಿಂಡಿಕೇಟ್ ಮೆಂಬರ್ಸ್ ಆಗಿರ್ಬೋದು, ನಮ್ಮ ಕುಲಸಚಿವರು ಮತ್ತೆ ಕುಲ ಕುಲಪತಿಗಳು ಯಾರಿದ್ದಾರೆ ಅದು ಮಾಡಿರುವಂತಹದ್ದು ತುಂಬಾ ಶ್ಲಾಘನೀಯವಾದ ವಿಚಾರ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಇನ್ನೊಂದು, ನಾವು ಯಾವತ್ತೂ ಅಷ್ಟೇ, ನೀವು ಪ್ರೊಫೆಸರ್ ಆಗ್ಲಿ, ಆಮೇಲೆ ಎಮರಿಟಸ್ ಪ್ರೊಫೆಸರ್ ಆಗ್ಲಿ, ಯಾವಾಗಲೂ ಸಹ ನಾವು ವಿದ್ಯಾರ್ಥಿಗಳಾಗಿ ಉಳಿಬೇಕಾಗತ್ತೆ. ನಮ್ಮ ಪ್ರೊಫೆಸರ್ ಒಬ್ಬರು ಇದ್ರು, ಪ್ರೊಫೆಸರ್ ಸುಷ್ಮಾ ಟೊನಿಗೋ ಅಂತ, ಅವ್ರು ನೊಬೆಲ್ ಲಾರೇಟ್ ಅವರು. ಅವ್ರು ಹೇಳ್ತಾ ಇದ್ರು, the moment you think that you know everything, there is no scope for you to learn. ಅಂದ್ರೆ ನನಗೆಲ್ಲ ಗೊತ್ತಿದೆ ಅಂತ ಜಂಬ ಬಂದ ತಕ್ಷಣ ನನ್ನ ಕಲಿಕೆ ನಿಂತು ಹೋಗುತ್ತೆ. ನನ್ನ ಕಲಿಕೆ ನಿಂತೋದಾಗ ನಾನು ಟೀಚರ್ ಆಗೋಕ್ಕಾಗೋದಿಲ್ಲ. ಸುಮಾರು ಜನ ಏನ್ ಅನ್ಕೊಂಡ್ಬಿಡ್ತಾರೆ ಅಂದ್ರೆ, ನಮಗೆ ಬೆಸ್ಟ್ ಟೀಚರ್ ಅಂತ ಅವಾರ್ಡ್ ಬಂದ್ಮೇಲೆ ಆಮೇಲೆ ನನ್ಗೆ ಇನ್ನೇನು ಇಲ್ಲ ಲೈಫಲ್ಲಿ, ಅಷ್ಟೇ ನಾನು ಬೆಸ್ಟ್ ಟೀಚರ್ ಅಂತ ಆಗೋದ್ಮೇಲೆ ಇನ್ನೇನ್ರಿ ಇದೆ? ಆ ಬೆಸ್ಟ್ ಟೀಚರ್ ಬಂದ ಮೇಲೆನೆ ನಿಮ್ಗೆ ಜಾಸ್ತಿ ಕೆಲಸ ಮಾಡ್ಬೇಕಾಗಿರೋದು ಇನ್ನು, ಆಯ್ತಾ? ಬೆಸ್ಟ್ ಟೀಚರ್ ಇಂದ ಔಟ್ಸ್ಟ್ಯಾಂಡಿಂಗ್ ಟೀಚರ್ ಆಗೋದು ಹೇಗೆ, ಅದರಿಂದ ಎಕ್ಸ್ಟ್ರಾರ್ಡಿನರಿ ಟೀಚರ್ ಆಗೋದು ಹೇಗೆ ಅಂತ ಆಲೋಚನೆ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಲಿಕೆ ಯಾವತ್ತೂ ನಿಲ್ಲೋದಿಲ್ಲ. ನಾನು ಪ್ರತಿಯೊಂದು ನಮ್ಮ ನ್ಯೂರಾಲಜಿ, ನ್ಯೂರೋ ಸರ್ಜರಿ, ಸೈಕ್ಯಾಟ್ರಿ ಎಲ್ಲ ನಮ್ಮ ಡಾಕ್ಟರ್ಸ್ಗೆ ಮತ್ತೆ ಫ್ಯಾಕಲ್ಟಿಗೆ ಪಾಠ ಮಾಡಕ್ ಹೋದಾಗ ಹಿಂದಿನ ದಿವಸ ನಾನೆಲ್ಲಾನು ಮತ್ತೆ ಹೊಸದಾಗಿ ನಾನು ಪಾಠ ಮಾಡಕ್ ಹೋಗ್ತೀನಿ ಅಂತೇಳಿ ಅನ್ನೋ ತರ ಹೊಸದಾಗಿ ತಯಾರಿಕೆ ಮಾಡ್ಕೊಂಡು ಹೋಗ್ತೀವಿ. ನಾನು ಪುಸ್ತಕಗಳಿಂದ ಪಾಠ ಮಾಡೋದಿಲ್ಲ. ನಾವೆಲ್ಲ ಪಾಠ ಮಾಡೋದೇನು ಅಂದ್ರೆ ನಿನ್ನೆವರೆಗೂ ಏನು ರಿಸರ್ಚ್ ಆಗಿದೆ, ಏನು ಹೊಸ ಹೊಸದಾಗಿ ಒಂದು ಕಂಡಿಡ್ದಿದ್ದಾರೆ, ಆ ಒಂದು ಕಂಡಿಡ್ದಿರೋಂತವನ್ನ ಎಷ್ಟು ಬೇಗ ನಾವು ನಮ್ಮ ಪೇಷಂಟ್ಗಳಿಗೆ ಕಾರ್ಯರೂಪ ತರಬೇಕಾಗತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಪಾಠ ಇರಬೇಕು. ಇಲ್ದಾದ್ರೆ ನಿಮ್ಮ ಸ್ಟೂಡೆಂಟ್ಸ್ ಯಾರು ಬರೋದಿಲ್ಲ. ಪುಸ್ತಕದಲ್ಲಿರೋದು ಕೇಳೋದಕ್ಕೆ ನಿಮ್ಮದಕ್ಕೆ ಯಾಕೆ ಬರಬೇಕು? ಆಗ ವಿದ್ಯಾರ್ಥಿಗಳು ಏನಾಗ್ತಾರೆ, ಹೊಸದಾಗಿ ನಮ್ಮ ಟೀಚರ್ ಏನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲದೆ ಇರೋದು, ನಮ್ಮ ಪುಸ್ತಕದಲ್ಲಿ ಇಲ್ಲದೆ ಇರೋದು ಹೇಳ್ತಾರೆ ಅಂತೇಳಿ ಯಾರು ಕ್ಲಾಸ್ ತಪ್ಪಿಸ್ಕೊಳ್ಳೋದಿಲ್ಲ. ಅದು ಮಾಡಬೇಕು ಅಂದ್ರೆ ಎಷ್ಟು ಎಫರ್ಟ್ ಬೇಕಾಗತ್ತೆ ನಿಮಗೆ? ಪ್ರತಿ ಪಾಠಕ್ಕೂ ಅಷ್ಟೇ ಕಲಿಕೆ ಬೇಕಾಗತ್ತೆ. ಆ ಒಂದು ಕಲಿಕೆ ಮಾಡುವಂತಹದ್ದು ತುಂಬಾ ಸಿಂಪಲ್ ಆದ ವಿಚಾರ ಅಲ್ಲ, ತುಂಬಾ ಕಷ್ಟಕರವಾದ ವಿಚಾರ. ಅದೇ ರೀತಿ ಯಾರ್ಯಾರು ಫ್ಯಾಕಲ್ಟಿ ಆಗಿರ್ತಾರೆ ಮತ್ತೆ ಯಾರ್ಯಾರು ಉಪನ್ಯಾಸಕರಾಗಿರ್ತಾರೆ ಅವರ ಲೈಫ್ ಕೂಡ ಜಾಸ್ತಿ ಇರುತ್ತೆ. ಈಗ ನಾವು ಸಾಕಷ್ಟು ಸ್ಟಡಿ ಮಾಡ್ತೀವಿ. ನಾವು ಈ ಬ್ರೈನ್ಸ್ ಎಲ್ಲ ತಗೊಂಡು ಸ್ಕ್ಯಾನ್ ಮಾಡಿ ಅದನ್ನೆಲ್ಲ ನೋಡೋದು ನಮ್ ಕೆಲಸ, ಬ್ರೈನ್ ಒಳಗಡೆ ಏನಾನ ಇದೆಯಾ ಇಲ್ವಾ ಅಂತೇಳಿ. ಹಾಗೆಲ್ಲ ನೋಡಿದಾಗ ಈ ಟೀಚರ್ಸ್ ಏನು ಅಂದ್ರೆ ತುಂಬಾ ಮಾತಾಡುವಂತ ಟೀಚರ್ಸು, ತುಂಬಾ ಜ್ಞಾನ ಇರೋ ಟೀಚರ್ಸು, ಅವರೆಲ್ಲ ಏನು ಅಂತಂದ್ರೆ ಅವರಿಗೆ ಈ ಲೆಫ್ಟ್ ಮೆದುಳು ಮೆದುಳು ಇರುತ್ತೆ, ಅರ್ಧ ಭಾಗ ಮೆದುಳು ಇರುತ್ತೆ. ಆ ಮೆದುಳು ಮತ್ತೆ ರೈಟ್ ಭಾಗ ಇರುತ್ತೆ. ರೈಟ್ ಭಾಗ ಏನು ಅಂತಂದ್ರೆ ಮ್ಯಾಥಮೆಟಿಕಲ್ ಆಗಿ ಥಿಂಕ್ ಮಾಡ್ತಾ ಇರೋದು, ಯಾವಾಗ್ಲೂ ಆಲೋಚನೆ ಮಾಡ್ಕೊಂಡು ಕೂತಿರುವಂತವ್ರು, ಆ ತರದವ್ರಿಗೆ ಇರುತ್ತೆ. ಇವರಲ್ಲಿ ನೋಡಿದಾಗ ಈ ಲೆಫ್ಟ್ ಮತ್ತೆ ರೈಟ್ ಎರಡೂ ಸಮಾನವಾಗಿ ಬೆಳವಣಿಗೆ ಆಗಿರುತ್ತೆ. ಅಂದ್ರೆ ನೀವು ಆಲೋಚನೆನೂ ಮಾಡ್ತೀರಾ, ಮತ್ತೆ ಮಾತು ಜಾಸ್ತಿ ಮಾಡ್ತೀರಾ, ಮತ್ತೆ ಒಂದು ಹೊಸ ಹೊಸ ವಿಚಾರಗಳನ್ನ ನೀವು ಗ್ರಹಿಸುವಂತ ಒಂದು ಪ್ರಯತ್ನವನ್ನು ಸಹ ಮಾಡ್ತಾ ಇರ್ತೀರಾ. ಅದರಿಂದ ಏನು ಅಂತಂದ್ರೆ ನಮ್ಮ ಒಂದು ಆರೋಗ್ಯ ಮತ್ತು ನಮ್ಮ ಕೊಡುಗೆ ಮತ್ತೆ ನಮ್ಮ ಜ್ಞಾನ, ನಾವು ಸಂಪಾದಿಸಿದಂತ ಜ್ಞಾನ ಏನಿದೆ ಅದು ನಾವು ಬೇರೆಯವರಿಗೆ ಹೇಳಿದಾಗಲೇ ಜ್ಞಾನ ವೃದ್ಧಿ ಆಗೋದು. ನೀವು ತಾವೆಲ್ಲ ಅನ್ಕೋಬಹುದು, ನಾನು ಯಾಕೆ ಗೊತ್ತಿರೋದೆಲ್ಲ ಹೇಳ್ಬಿಟ್ರೆ ಆಮೇಲೆ ಏನು ಮಾಡೋದು ಅಂತ. ಸುಮಾರು ಸಾರಿ ಹೇಳ್ತಾ ಇರ್ತಾರೆ, ಚೀಫ್ ಚೆಫ್ ಇರ್ತಾರೆ ಹೋಟೆಲ್ನಲ್ಲಿ, ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆ ಸೀಕ್ರೆಟ್ಸ್ ಹೇಳ್ಕೊಡೋದಿಲ್ಲ, ಕೊನೆಯಲ್ಲಿ ಏನ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಇದಾಗೆ ಅಂದ್ರೆ ಅತ್ತೆ ಒಗ್ಗರಣೆ ಯಾವ ರೀತಿ ಹಾಕೋದು ಅಂತ ಹೇಳಿ ಕೊನೆಯಲ್ಲಿ ಹಾಕ್ತಾರೆ ನೋಡಿ, ಆ ಒಗ್ಗರಣೆ ಅದು ರೆಸಿಪಿ ಯಾರಿಗೂ ಹೇಳ್ಕೊಟ್ಟಿರೋದಿಲ್ಲ, ಅದರಲ್ಲೇ ಇರೋದದು. ಆ ರೀತಿ ನಮ್ಮ ಕೆಲವರು ಟೀಚರ್ಸು, ಕೆಲವರು ಇವರು ಏನ್ ಮಾಡ್ತಾರೆ, ಇಲ್ಲ ರಿಸರ್ಚರ್ಸ್, ಸೈಂಟಿಸ್ಟ್ಸು ಆ ಕೊನೆಯದನ್ನ ಬಿಟ್ಟಿರ್ತಾರೆ, ಹಾಗೆ ಇಟ್ಟಿರ್ತಾರೆ. ಅದರಿಂದ ನಿಮಗೆ ನೀವು ಕಲಿಯುವಂತ ಇದಿರೋದಿಲ್ಲ. ನೀವು ಕೊಟ್ಟಾಗ ಏನಾಗುತ್ತೆ, ಇನ್ನೊಂದು ವರ್ಷ ರುಚಿ ಬರುತ್ತೆ. ನಮ್ಮ ಟೀಚರ್ಸ್ ನಮಗೆ ಗೊತ್ತಿರೋಂತ ಎಲ್ಲ ಒಂದು ಏನಿದೆ ವಿದ್ಯೆ ಇದೆ, ಅದನ್ನ ನಾವು ಬೇರೆಯವ್ರಿಗೆ ದಾನ ಮಾಡಿದಾಗ ಅವರಿಂದ ವಿದ್ಯಾರ್ಥಿಗಳಿಂದ ಕಲಿಯೋದು ಪ್ರತಿನಿತ್ಯ ಬೇರೆ ಬೇರೆ ತರ ಇರುತ್ತೆ. ಅದರಿಂದ ವಿದ್ಯಾರ್ಥಿಗಳ ಕಲಿಕೆ ಜೊತೆಗೆ ನಮ್ಮ ಬೋಧಕರು ಏನಿದ್ದಾರೆ ಅವ್ರಿಗೂ ಸಹ ಒಂದು ಹೊಸದಾಗಿ ಕಲಿಯುವಂತ ಒಂದು ಒಂದು ಅವಕಾಶ ಸಿಗುತ್ತೆ. ಆ ಒಂದು ಕಾರಣದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಒಂದೆರಡು ಮಾತನ್ನ ಆಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಕುಲಪತಿಗಳಿಗೆ, ಕುಲಸಚಿವರುಗಳಿಗೆ ಮತ್ತು ನಮ್ಮ ಎಲ್ಲ ಸಿಂಡಿಕೇಟ್ ಮೆಂಬರ್ಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಬಹಳ ಪ್ರಮುಖವಾಗಿ ನನಗೆ ಇವತ್ತು ನೋಡಿದಾಗ ಬೇರೆ ಬೇರೆ ಕಾಲೇಜಿಂದ ಉಪನ್ಯಾಸಕರು ಬಂದಿದ್ದಾರೆ.
ಒಂದು ಪುಸ್ತಕದಲ್ಲಿ ಇರೋದನ್ನ ಹೇಳ್ಕೊಡುವಂತಹದ್ದು, ಪುಸ್ತಕದಲ್ಲಿ ಇಲ್ಲದೆ ಇರೋಂತ ಹೇಳ್ಕೊಡುವಂತಹದ್ದು. ನಮಗೆಲ್ಲ ಮಾರಲ್ ಎಜುಕೇಶನ್ ಅಂತ ಏನೂ ಇರ್ಲಿಲ್ಲ. ಅಂದ್ರೆ ಟೀಚರ್ ಏನ್ ಹೇಳ್ತಾರೆ ಅದನ್ನ ಕೇಳ್ಬೇಕಾದ್ರೆ ಅದೇ ಮಾರಲ್ ಅಂತ ಇರೋದು. ನಾವೇನಾದ್ರೂ ಹೋಗಿ ನಮ್ಮ ಟೀಚರ್ ಇವತ್ತು ಹೊಡೆದ್ರು ಅಂತ ಹೇಳಿದ್ರೆ ನಮ್ಮ ತಂದೆಯವರು ನನಗೆ ಇನ್ನೆರಡು ಬಾರಿಸ್ತಾ ಇದ್ರು, ನೀನೇನೋ ತಪ್ಪು ಮಾಡಿದ್ಯಾ ಅದಕ್ಕೆ ಟೀಚರ್ ಹೊಡೆದ್ರೆ ಅಂತ. ಈಗೇನಾದ್ರೂ ನೀವು ಹೊಡೆದು ಬಿಟ್ರೆ ಆ ಟೀಚರ್ ಅಲ್ಲ, ಪ್ರೀತಿ ಪೂರಾ ಹಳ್ಳಿ ಇಲ್ಲೇ ಬಂದು ನಿಂತಿರುತ್ತೆ. ಸೊ ಅದರಿಂದ ಏನಾಗ್ತದೆ, ಅವನು ಅವನು ಆಲೋಚನೆ ಮಾಡೋದೇ ಇಲ್ಲ, ಏ ಅವನೇ ಹೀರೋ. ಸೊ ಒಬ್ಬ ಗುರುವಿಗೆ ಗುರು ಹೇಳಿದ್ನ ಕಲ್ಕೊಳ್ಬೇಕಾದ್ದು ಒಂದು ಪ್ರತಿಯೊಂದ ವಿದ್ಯಾರ್ಥಿಯ ಕರ್ತವ್ಯ. ವಿದ್ಯಾರ್ಥಿಗಳನ್ನ ತಿದ್ದಿ ಬುದ್ಧಿ ಹೇಳಬೇಕಾದ್ದು ಒಬ್ಬ ಬೋಧಕ ಸಿಬ್ಬಂದಿಯ ಕರ್ತವ್ಯ. ಅವರಿಬ್ಬರ ಮಧ್ಯೆ ಇರುವಂತ ರಿಲೇಶನ್ಶಿಪ್ಸ್ ಆಗಿರುತ್ತೆ ಅಂದ್ರೆ ಒಂದು ತಂದೆ ಮಗನ ತರ ಒಂದು ರಿಲೇಶನ್ಶಿಪ್ಸ್ ಇರುತ್ತೆ. ನಮ್ಮ ಪ್ರೊಫೆಸರ್ ಎಷ್ಟೇ ಬೈದ್ರು ಕೂಡ ನಮಗೇನು ಬೇಸರ ಆಗ್ತಾ ಇಲ್ಲ. ಈಗ ನಾನು ಯಾರಿಗೂ ಭಯ ಆಗಿಲ್ಲ. ಕೇಳಿದ್ರೆ ಅದೇನೋ I C C committee ಅಂತಿದೆ, ಅದಕ್ಕೆ ನಾನೇ ಬೇರೆ ಬಂದು ಅದಕ್ಕೆ ಕೋಆರ್ಡಿನೇಟರು, ಆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತೆ, ಆ ಕಮಿಟಿ ಅಂತೆ, ಈ ಹರಾಸ್ಮೆಂಟ್ ಕಮಿಟಿ ಅಂತ. ಅದರಿಂದ ಈ ಈಗ ಏನು ಅಂತಂದ್ರೆ ಪ್ರೊಫೆಸರ್ಸ್ ಎಷ್ಟು ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಯಾರನ್ನ ನೋಡಿ ಮಾತಾಡ್ಬೇಕು, ಯಾರು ನೋಡ್ದಿರ ಮಾತಾಡ್ಬೇಕು ಅಂತ. ನಾನು ಹೇಳ್ತಾ ಇರೋದು ಒಂದು ದೊಡ್ಡ ಸಂಸ್ಥೆಯಲ್ಲೇನೆ ನಾವು ನಮ್ಮ ವಿದ್ಯಾರ್ಥಿಗಳ ಜೊತೆ, ನಮ್ಮ ಸಿಬ್ಬಂದಿಗಳ ಜೊತೆ, ನಮ್ಮ ಪ್ರೊಫೆಸರ್ಸ್ ಜೊತೆ ಒಂದು ಸಂವಹನ ಮಾಡಿದಾಗ, ಒಂದು ಕಮ್ಯುನಿಕೇಟ್ ಮಾಡಿದಾಗ, ಅವ್ರ ಜೊತೆ ಒಂದು ಒಡನಾಟ ಇಟ್ಕೊಂಡಾಗ ಈ ಬ್ಯಾರಿಯರ್ಸ್ ಲಿಮಿಟೇಷನ್ಸ್ ಬಂದಿರೋದ್ರಿಂದ ನಾವು ಬೆಳೀತಾ ಇಲ್ಲ. ಬಹಳ ಸಂಕುಚಿತವಾಗಿ ನಮ್ಮ ಮನೋಭಾವಗಳು ನಮ್ಮ ಮೆದುಳಿನಲ್ಲಿ ವೃದ್ಧಿ ಆಗ್ತಾ ಇದೆ. ಆ ಒಂದು ಓಪನ್ನೆಸ್ ಇಲ್ಲ, ಆ ಒಂದು ಕಂಫರ್ಟ್ನೆಸ್ ಇಲ್ಲ, ಆ ಒಂದು ಒಂದು ಬಾರ್ಡರ್ಸ್ ಅಂತ ಏನಿದೆ ನಾವೇ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡ್ಕೊಳ್ತೀವಿ. ನಾವು ಯಾರನ್ನ ನಂಬೋದು ಅನ್ನೋದು ಈಗ ಒಂದು ಡೌಟ್ ಆಗ್ಬಿಟ್ಟಿದೆ. ಏನ್ ಗಟ್ಟಿಯಾಗಿ ಮಾತಾಡಿದ್ರೆ ಎಲ್ಲಿ ಸ್ಟೂಡೆಂಟ್ ನಮ್ಮಲ್ಲಿ ಕಂಪ್ಲೇಂಟ್ ಕೊಡ್ತಾರಂತ ಇವ್ರ ಮೆಲ್ಲಿಗೆ ಏನು ಗೊತ್ತಿರೋದು ಮಾತ್ರ ಅರ್ಧ ಹೇಳ್ಬಿಟ್ಟು ಸುಮ್ಮನೆ ಇರ್ತಾರೆ. ಸೊ ಈ ತರ ಆದಾಗ ನಿಮಗೆ ಆ ಒಂದು ಒಡನಾಟ ಬರೋದಿಲ್ಲ. ನಮಗೆ ಟೀಚರ್ಸ್ ಜೊತೆ ಎಷ್ಟು ಕಂಫರ್ಟ್ ಇತ್ತು ಅಂತಂದ್ರೆ, ಸರ್ ನಿಮ್ ಪುಸ್ತಕ ಕೊಡಿ, ನಾನು ತಗೊಂಡೋಗಿ ಓದ್ಬಿಟ್ಟು ನಾಳೆ ತಂದ್ಕೊಡ್ತೀನಿ ಅಂತ. ಈ ಪುಸ್ತಕ ಕೊಟ್ರೆ ಆ ಪುಸ್ತಕದ ಬರೋದಿಲ್ಲ, ಅವನು ಬರೋದಿಲ್ಲ. ಸೊ ಆ ರೀತಿ ಅವರಿಬ್ಬರ ಸಂಬಂಧಗಳು ಆ ರೀತಿ ಇಲ್ಲ ಈಗ ನನ್ನ ಪ್ರಕಾರ. ಸೊ ಯಾಕೆ ನಾನು ಒಬ್ಬ ಟೀಚರ್ ಆಗಿ, ಒಬ್ಬ ಪ್ರೊಫೆಸರ್ ಆಗಿ ನನ್ನ ಅನುಭವಗಳಲ್ಲಿ ನಾನು ಹೇಳ್ತಾ ಇರೋದು, ನಾವ್ ಹೇಳಿದ್ನೆಲ್ಲ ಕೇಳೋ ಮಟ್ಟಕ್ಕೆ ನಮ್ಮ ಸ್ಟೂಡೆಂಟ್ಸ್ ಅಂತೂ ಈಗ ಇಲ್ಲವೇ ಇಲ್ಲ. ಅದಕ್ಕೆ ನಮ್ಮ ಇನ್ನೊಬ್ಬರು ನೊಬೆಲ್ ಲಾರೇಟ್ ಇದ್ದಾರೆ, ಅವ್ರ ಜೊತೆ ನಾನು ಕೆಲಸ ಮಾಡಿದೆ ನಾನು. ಅವ್ರ ಹೆಸರು ಎರಿಕ್ ಕ್ಯಾಂಡಲ್ ಅಂತೇಳಿ. ಅವ್ರು ಹೇಳ್ತಾ ಇದ್ರು, ಅವ್ರು ಹೇಳೋದೇನು ಅಂತಂದ್ರೆ, being a good teacher is the most challenging than a good student ಅಂತ. ಅಂದ್ರೆ ಒಬ್ಬ ಟೀಚರ್ ಒಳ್ಳೆ ಟೀಚರ್ ಅಂತ ಇರೋದು ತುಂಬಾ ಕಷ್ಟದ ಕೆಲಸ ಅಂತೆ, ಒಳ್ಳೆ ಸ್ಟೂಡೆಂಟ್ ಅಂತ ಇರ್ಬೋದಂತೆ. ಅದಕ್ಕೆ ನಮ್ಗೆ ಇನ್ನೊಬ್ಬ ಪ್ರೊಫೆಸರ್ ಹೇಳಿದ್ರು, ಅವ್ರು ಇಲ್ಲ ಏ Shankar, you should do one thing, okay, ನಿಮಗೆ ನಿಮಗೆ ಪುಣ್ಯ ಇದ್ರೆ ಮಾತ್ರ ಒಳ್ಳೆ ಸ್ಟೂಡೆಂಟ್ ಸಿಗ್ತಾರೆ, ಆ ಸ್ಟೂಡೆಂಟ್ಗೆ ಪುಣ್ಯ ಇದ್ರೆ ಮಾತ್ರ ಒಳ್ಳೆ ಟೀಚರ್ ಸಿಗ್ತಾರೆ. ಸೊ ಎರಡು ಪುಣ್ಯಗಳು ಸೇರ್ಬೇಕೀಗ. ಆ ಸುಮಾರು ಬಾರಿ ನಮಗ್ ಸೇರೋದಿಲ್ಲ, ಆಯ್ತಾ? ಪ್ರತಿ ದಿವಸ ನಾವು ಆ ರೀತಿ ಸೇರದೆ ಇರೋದಿಲ್ಲ. ಮೊದ್ಲು ಏನು ಅಂತಂದ್ರೆ ಟೀಚರ್ ಹೇಳಿದ್ನ ಕೇಳೋದು ಮಾತ್ರ ನಮ್ ಕರ್ತವ್ಯ ಇತ್ತು. ಈಗ ಟೀಚರ್ ಹೇಳೋದನ್ನ ಬಿಟ್ಟು ಉಳಿದಿದ್ದೆಲ್ಲ ಕೇಳುವಂತದ್ದು ನಮ್ಗಿರುತ್ತೆ.
ಬಹಳ ಮುಖ್ಯವಾಗಿ ಪುಸ್ತಕಗಳನ್ನ ಓದ್ತಾ ಇಲ್ಲ, ಜರ್ನಲ್ಸ್ ಅನ್ನ ಓದ್ತಾ ಇಲ್ಲ. ಈಗ ನಿನ್ನೆವರೆಗೂ ಏನು ಸಂಶೋಧನೆ ಆಗಿದೆ, ಹೊಸದಾಗಿ ಏನು ಕಂಡುಹಿಡಿದಿದೆ ಅನ್ನೋದು ನಮ್ಮವ್ರು ಯಾರು ನೋಡ್ತಾ ಇಲ್ಲ. ನಾವು ಈಗೆಲ್ಲ ಏನು ಅಂದ್ರೆ ಈ ವಾಟ್ಸಪ್ ಯೂನಿವರ್ಸಿಟಿ ಅಂತಿದೆ ಇದರಲ್ಲಿ, ಅದೇನೋ ಗೂಗಲ್ ಅಂತೇಳಿ. ನನ್ನ ಲೈಫ್ನಲ್ಲಿ ಇದುವರೆಗೆ ನಾನು ಗೂಗಲ್ ಆಗ್ಲಿ ವಿಕಿಪೀಡಿಯಾ ಆಗಿ ನೋಡಿ ನಾನು ಪಾಠ ಮಾಡಿಲ್ಲ. ನನಗದು ಬೇಡಲು ಬೇಡ. ಅದರಲ್ಲಿ ಇರೋದು ಪಾಠ ಮಾಡೋದಕ್ಕಲ್ಲ, ಅದು ಸುಮ್ಮನೆ ಒಂದ್ ಯಾರೋ ಪಬ್ಲಿಕ್ ಏನೋ ಒಂದು ಅವೇರ್ನೆಸ್ ಇರುವಂತದಕ್ಕೆ. ಒಬ್ಬ ಟೀಚರ್ ಹೇಳೋದು ಪಬ್ಲಿಕ್ ಅವೇರ್ನೆಸ್ಗಲ್ಲ. ಆ ಒಂದು ಪ್ರೌಢಿಮೆಯಿಂದ ಆ ಒಂದು ಪಾಠವನ್ನ ಬಹಳ ಅರ್ಥ ಮಾಡಿಕೊಂಡು ಎಲ್ಲರಿಗೂ ಸಹ ಒಂದು ವಿದ್ಯಾರ್ಥಿಗಳಿಗೆ ಮನದಟ್ಟಾಗಿ ಆಗುವಂತ ರೀತಿಯಲ್ಲಿ ಅವರು ಕಲಿಸಬೇಕಾದ ಅವರ ಕರ್ತವ್ಯ ಆಗಿರುತ್ತೆ. ಅದು ಸಿಗೋದು ನಿಮಗೆ ಈಗ ಕೋಟದಲ್ಲಿ ನಮ್ಮ ರಾಮಯ್ಯ ಅವರು ಬರೆದಿರೋ ಪುಸ್ತಕ ಓದಿದಾಗ ಗೊತ್ತಾಗುತ್ತೆ, ಇಲ್ಲ ಅವರ ಕವಿತೆಗಳು ನೋಡಿದಾಗ ಗೊತ್ತಾಗುತ್ತೆ, ಇಲ್ಲ ನಮ್ಮ ವೈಸ್ ಚಾನ್ಸಲರ್ ಹೇಳಿದಾಗೆ ನಾವು ಪುಸ್ತಕಗಳಾಗ್ಲಿ ಜರ್ನಲ್ಸ್ ಆಗ್ಲಿ ಅದು ನೋಡಿದಾಗ ನಮಗೆ ಪ್ರೌಢಿಮೆ ಬರುತ್ತೆ. ಇದು ವಾಟ್ಸಪ್ ಗೂಗಲ್ ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಏನು ಬರೋದಿಲ್ಲ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಸ್ಟಡೀಸ್ ಇದೆ, ನಮ್ಮ ಹತ್ರ ಒಂದು ಕ್ಲಿನಿಕೇ ಇದೆ, ಆ ಕ್ಲಿನಿಕ್ ಹೆಸರು ಶೆಟ್ ಕ್ಲಿನಿಕ್ ಅಂತ. ಅದೇನು ಅಂತಂದ್ರೆ ನಿಮಗೆ ಟೆಕ್ನಾಲಜಿನ ಯಾವ ರೀತಿ ಮಿಸ್ಯೂಸ್ ಮಾಡಿಕೊಂಡು ಬ್ರೈನ್ ಮೇಲೆ ಎಷ್ಟು ಎಫೆಕ್ಟ್ ಆಗ್ತಾ ಇದೆ, ಮಕ್ಕಳಿಗೆ ಅವರ ಬೆಳವಣಿಗೆ ಯಾವ ರೀತಿ ಕುಂಠಿತ ಆಗ್ತಾ ಇದೆ, ಅದೇ ರೀತಿ ಫ್ಯಾಮಿಲಿಗಳು ಯಾಕೆ ಒಡೆದೋಗ್ತಾ ಇದೆ ಅಂತ. ವಾಟ್ಸಪ್ ಅಲ್ಲಿ ನಮ್ಮ ಹೆಂಡತಿಗೆ ಅಲೋ ಅನ್ನೋದಿಲ್ಲ, ಪಕ್ಕದ ಮನೆ ಹೆಂಡತಿಗೆ ಅಲೋ ಅನ್ನೋದು ನಾವು. ಸೊ ಅವರಿಬ್ರು ಫೈಟ್ ಮಾಡ್ಕೊಂಡು ನಮ್ಮ ಹತ್ರ ಬರ್ತಾರೆ ಆಸ್ಪತ್ರೆಗೆ, ಸರ್ ನಮ್ಮ ಹೆಂಡತಿ ಸರಿ ಇಲ್ಲ ಸರ್, ನಮ್ ಗಂಡ ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ಈ ಸಂಬಂಧಗಳನ್ನ ನಮ್ಮ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಲ್ಲ ಅಂತೇಳಿ ನಮಗ್ ತುಂಬಾ ಬೇಸರ ಆಗುತ್ತೆ. ನಾವು ಕೌನ್ಸಿಲ್ ಮಾಡಿದಾಗ, ಅವರಿಗೆ ಟ್ರೈನಿಂಗ್ ಕೊಟ್ಟಾಗ ಎಲ್ಲ ಆದಾಗ ಇಲ್ಲಿ ನಮ್ಮ ಜೊತೆ ತುಂಬಾ ಅನ್ಯೋನ್ಯವಾಗಿರ್ತಾರೆ. ಹೊರಗೆ ಹೋಗಿದ ತಕ್ಷಣ ತಿರ್ಗಾ ಅವ್ನು ಶುರು ಮಾಡ್ತಾನೆ ಕೋತಿ ಆಟ ಅಂತ, ಮತ್ತೆ ವಾಟ್ಸಪ್ ಅಲ್ಲಿ ಕಳಿಸ್ತಾನೆ, you look very nice ಅಂತ. ಅಲ್ಲ, ನಿಮ್ಮ ಹೆಂಡತಿ ಫೋಟೋ ನಿಮ್ಮ ಹತ್ರ ಇಟ್ಕೊಳ್ರಿ, ಪಕ್ಕದ ಮನೆಯವ್ರಿಗೆ ಯಾಕೆ ಕಳಿಸ್ತೀರಾ? ಆ ಫೇಸ್ಬುಕ್ ಅಂತೆ, ಅದೇನೋ ವಾಟ್ಸಪ್, ಇನ್ನೊಂದೇನೋ ರೀಲ್ಸ್ ಮಾಡೋದಂತೆ. ರೀಲ್ಸ್ ಮಾಡ್ಬಿಟ್ಟು ರೈಲ್ವೆ ಹಳಿಯಿಂದ ತೀರೋಗುವಂಥದ್ದು. ಇವೆಲ್ಲ ಯಾಕೆ ಬೇಕು ನಮಗೆ? ಟೆಕ್ನಾಲಜಿ ಇರೋದು ಟೆಲಿಫೋನ್ ಆಗಲಿ ಯಾವುದೇ ಇದ್ರು ನಿಮ್ಗೆ ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ. ಈಗ ನೀವು ನೋಡಿ, ಪಾಠ ಮಾಡೋದು ಕೂಡ ಈಗ ಫೋನ್ನಿಂದ ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸ್. ನಾನು ಒಂದು ಯಾವುದೋ ಒಂದು ಅಕಾಡೆಮಿ, ದೊಡ್ಡ ಅಕಾಡೆಮಿ Bengaluru ಇನಲ್ಲಿ, ಅಲ್ಲಿ ನನ್ನ ಕರೆದಿದ್ರು. ಏನು ಅಂದ್ರೆ ನಾವು I A S, K A S, M B B S, M D ಇವರಿಗೆಲ್ಲ ತಯಾರು ಮಾಡ್ತಾ ಇದೀವಿ ನಾವು ಅಂತ. ತಯಾರು ಮಾಡ್ತಾ ಇರೋದೇನು, ಇವ್ರು ಆಲ್ರೆಡಿ ಒಂದು ಸೆಟ್ ಆಫ್ ಲೆಕ್ಚರ್ಸ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಪವರ್ ಪಾಯಿಂಟ್ ಮಾಡಿಬಿಟ್ಟಿದ್ದಾರೆ, ಅದನ್ನ ಅವಾಗ ಅವಾಗ ರಿಲೀಸ್ ಮಾಡೋದು ಅವ್ರ ಕೆಲಸ. ಅಲ್ಲಿ ಮೇಷ್ಟ್ರೇ ಇಲ್ಲ. ನಾನು ಕೇಳಿದ್ರೆ ನಿಮ್ಮ ಪ್ರೊಫೆಸರ್ಸ್ ಯಾರು, ಅವ್ರ ಜೊತೆ ಸ್ವಲ್ಪ ಇಂಟರಾಕ್ಟ್ ಮಾಡ್ಬೇಕು ನಾನು ಅಂತ. ಇಲ್ಲ sir, all pre recorded you know videos and the talks we will share periodically and that is monitored by one of the professor ಅಂದ್ರೆ. ಕೇಳಿದ್ರೆ ಏನ್ ಪ್ರೊಫೆಸರ್ ಏನ್ ಮಾನಿಟರ್ ಮಾಡ್ತೀರಾ, ಅವಾಗ ಹೋಗಿ ರಿಲೀಸ್ ಮಾಡ್ತಾರೆ. ಇದು ಯಾಕೆ ಅಂದ್ರೆ ಬಿ ಡಬ್ಲ್ಯೂ ಎಸ್ ಎಸ್ ಅವರು ಕಾವೇರಿ ನೀರು ಬಿಡ್ತಾರಲ್ಲ ನಮ್ಮ ನೆಲ್ಲಿನಲ್ಲಿ, ಆ ರೀತಿ ಅವಾಗ ಅವಾಗ ರಿಲೀಸ್ ಮಾಡ್ತಾ ಇರ್ತಾರಂತೆ. ಸಚ್ ಎ ನ್ಯೂಸೆನ್ಸ್ ನನ್ನ ಪ್ರಕಾರ. ಯಾವತ್ತೂ ಅಷ್ಟೇ ನಮ್ಮ ಕಲಿಕೆ ಆಗೋದು ನಮ್ಮ ನಮ್ಮ ಟೀಚರ್ಸ್ ಬಂದು ನಿಮ್ ಮುಂದೆ ನಿಂತ್ಕೊಂಡು ಹಾವಭಾವಗಳನ್ನು ನೋಡಿಕೊಂಡು ಅವ್ರಿಗೆ ಏನ್ ಅರ್ಥ ಆಗಿದೆ, ಏನ್ ಅರ್ಥ ಆಗಿಲ್ಲ ಅಂತೇಳಿ ನಮ್ಮಿಬ್ಬರ ಒಂದು ಟೀಚರ್ ಮತ್ತೆ ಸ್ಟೂಡೆಂಟ್ಸ್ ಒಂದು ರಿಲೇಶನ್ಶಿಪ್ಸ್ ಮತ್ತೆ ಕಮ್ಯುನಿಕೇಶನ್ಸ್ ಇಲ್ದಿರ ನಿಮ್ಮ ಕಲಿಕೆ ಪೂರ್ಣ ಆಗುವುದೇ ಇಲ್ಲ. ಈಗಿರೋದೆಲ್ಲ ಕುಂಠಿತ ಒಂದು ಕಲಿಕೆ ಆಗ್ತಾ ಇದೆ. ಇನ್ನೊಂದು ಪಾರ್ಷಿಯಲ್ ಇನ್ಫಾರ್ಮೇಶನ್, ಅರ್ಧಂಬರ್ಧ. ನೀವು ಅಕ್ಕಿ ಏನಾದ್ರೂ ಅರ್ಧ ಬೆಂದಿದೆ ನೀವು ಊಟ ಮಾಡೋದಿಲ್ಲ ಅಲ್ವಾ? ಮತ್ತೆ ಅರ್ಧಂಬರ್ಧ ಬೆಂದಿರೋ ಸ್ಟೂಡೆಂಟ್ಸ್ ಇಟ್ಕೊಂಡು ನಾನ್ ಹೆಂಗ್ ಪಾಠ ಮಾಡೋದು? ಸೊ ಯಾವ ಒಂದು ಮಟ್ಟದಲ್ಲಿ ಈಗ ಬಂದಿದೆ. ಇದನ್ನೆಲ್ಲ ನಾನು ತಮ್ಮಲ್ಲಿ ಶೇರ್ ಮಾಡ್ತಾ ಇರುವಂತ ಉದ್ದೇಶ ಇಷ್ಟೇ. ನಾವು ಎಲ್ಲಿಂದ ಬಂದ್ವಿ ಅಂತಲ್ಲ, ಬಟ್ ನಮ್ಮ ಗುರಿ ಎಲ್ಲಿ ಮುಟ್ಟಿದ್ವಿ ಅನ್ನೋದು ಇಂಪಾರ್ಟೆಂಟ್. ಈ ಯೂನಿವರ್ಸಿಟಿ ನೋಡಿದಾಗ ಹಿಂಭಾಗದಲ್ಲಿ ಬೆಟ್ಟಗಳಿದೆ, ಗುಡ್ಡಗಳಿದೆ. ಅದು ಏನ್ ಸೂಚಿಸುತ್ತೆ ಅಂದ್ರೆ ನಿಮಗಿಂತ ಎತ್ತರವಾಗಿ ಇನ್ನೊಬ್ರು ಇದ್ದಾರೆ ಅಂತ ಸೂಚಿಸುತ್ತೆ. ನಾವು ಆ ಬೆಟ್ಟ ಫಸ್ಟ್ ಆ ಒಂದು ಗುಡ್ಡ ಹತ್ತಬೇಕು. ಗುಡ್ಡ ಹತ್ತದ್ಮೇಲೆ ನೀವು ನಮ್ಗೆ ಶತಶೃಂಗ ಪರ್ವತ, ಅಂತರಗಂಗೆ ಏನಿದೆ ಅದನ್ನೊಂದ್ಸರಿ ಹತ್ತಿ, ಅದ್ ನೋಡಿದ್ಮೇಲೆ ಅಲ್ಲಿಂದ ಇನ್ನೊಂದು ಟೇಕಲ್ ಬೆಟ್ಟ ದೊಡ್ಡದಾಗಿ ಕಾಣುತ್ತೆ, ಅದಾದ್ಮೇಲೆ ಹಿಮಾಲಯ ಕಾಣುತ್ತೆ. ಆ ರೀತಿ ನಿಮ್ಗೆ ಇಲ್ಲ ಅಂದ್ರೆ ನಿಮ್ಮ ಗುರಿಗಳನ್ನ ನೀವು ಮುಟ್ಟಕ್ಕಾಗೋದಿಲ್ಲ. ನಾವು ಏನು ಟೀಚರ್ಸ್ ಯಾವಾಗ್ಲೂ ಈ ರೀತಿ ಹೇಳಿ ಹೇಳಿ ನಿಮ್ಗೆ ಬೋರ್ ಹೊಡ್ಸೋದಲ್ಲ, ನೀವು ನಮ್ಮನ್ನೇ ಒಂದು ಎಕ್ಸಾಂಪಲ್ ಆಗಿ ತಗೋಬೇಕಾಗತ್ತೆ. ನಾನು ಯಾವುದೇ ಕಾರಣಕ್ಕೂ ಒಂದು ಮೆಡಿಕಲ್ ಫೀಲ್ಡ್ ಹೋಗ್ಬೇಕು, ಅಲ್ಲಿ ರಿಸರ್ಚ್ ಮಾಡ್ಬೇಕು, ಪ್ರೊಫೆಸರ್ ಆಗ್ಬೇಕು, ಅವೆಲ್ಲ ಏನು ಇರಲೇ ಇಲ್ಲ ನನ್ನ ಮನಸ್ಸಿನಲ್ಲಿ. ನಾವಿದ್ದೇನು ಅಂತಂದ್ರೆ ಸೆರಿಕಲ್ಚರ್ ಮಾಡ್ಬೇಕು, ಅದರಲ್ಲಿ ಒಂದಷ್ಟು ರೇಷ್ಮೆ ಸೀರೆಗಳು ನೆರಿಬೇಕು, ಅದರಿಂದ ಒಂದಷ್ಟು ಒಂದು ಫೈನಾನ್ಷಿಯಲಿ ನಾವು ಸ್ವಲ್ಪ ಸೆಟ್ಲ್ ಆಗ್ಬೇಕು ಅಂತೇಳಿ ಅಷ್ಟೇ ಇದ್ದಿದ್ದು ನಮ್ಗೆ. ಅಂದ್ರೆ ನಮ್ಮ ಟೀಚರ್ಸ್ ನನ್ನ ಹಾಗೆ ಹಗ್ಗ ಹಾಕಿ ಎಳ್ಕೊಂಡೋಗಿ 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 ತಕೊಂಡೋಗಿ ನಮ್ಗೆ ಈಗಿರೋ ಸ್ಥಾನದಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಅದರಿಂದ ತಮ್ಮ ತಂದೆ ತಾಯಿ ಆಗ್ಲಿ, ತಮ್ಮ ಗುರುಗಳಾಗ್ಲಿ, ತಮ್ಮ ಹಿರಿಯರಾಗ್ಲಿ, ಅವ್ರು ಏನ್ ಮಾರ್ಗದರ್ಶನ ನೀಡ್ತಾರೆ ಆ ಒಂದು ಮಾರ್ಗದರ್ಶನದಲ್ಲಿ ನಡೆದಾಗ ಗುರಿಯನ್ನ ಮುಟ್ಟಬಹುದು ಅನ್ನೋದಕ್ಕೆ ನಾನೇ ಒಂದು ಪ್ರತ್ಯಕ್ಷ ಉದಾಹರಣೆ. ಅದರಿಂದ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯೂನಿವರ್ಸಿಟಿ ಚಿಕ್ಕದು ಅಲ್ಲ, ದೊಡ್ಡದು ಅಲ್ಲ, ಯಾವ ಟೀಚರ್ ಕಡಿಮೆನೂ ಅಲ್ಲ, ದೊಡ್ಡವರು ಅಲ್ಲ. ಕಲಿಕೆ ಆಗುವಂತ ಒಂದು ಗುಣ ಮತ್ತು ಆ ಸ್ವಭಾವ ಒಂದು ವಿದ್ಯಾರ್ಥಿಯಲ್ಲಿ ಇದ್ದಾಗ ಅವನು ಯಾವ ಎತ್ತರಕ್ಕೆ ಬೇಕಾದ್ರೂ ಏರ್ಬೋದು ಅನ್ನೋ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ, ನಮ್ಮ ಕುಲಪತಿಗಳಿಗೆ, ನಮ್ಮ ಕುಲಸಚಿವರಿಗೆ, ಬಹಳ ಪ್ರಮುಖವಾಗಿ ಈ ಉತ್ತರೋತ್ತರ ಪ್ರಶಸ್ತಿ ಪುರಸ್ಕೃತರು ಆ ಮೂರು ಜನ ಒಂದು ಹಿಮಾಲಯ ಪರ್ವತ ಇದ್ದಾಗೆ. ಕೋಟ್ಗಾನಹಳ್ಳಿ ಸರ್ ಅವರು ಅವ್ರದ್ದು ಸಾಕಷ್ಟು ನಾನು ಒಂದು ಏನೋ ಬರವಣಿಗೆಗಳಿದೆ ಅದನ್ನೆಲ್ಲ ನಾನು ಒಂದಷ್ಟು ನೋಡಿದ್ದೀನಿ. ನಾನೆಲ್ಲ ಓದದೇ ಇರ್ಬೋದು ಸರ್, ತಮಗೆ ಸಾಕಷ್ಟು ಓದಿದ್ದೀನಿ. ಮತ್ತೆ ನಮ್ಮ ಕುಲಪತಿಗೆ ಹೇಳ್ತಾ ಇದ್ರು ಬೆಂಕಿಯಲ್ಲಿ ಅರಳಿದ ಹೂವು ಅಂತ. ಯಾವತ್ತೂ ಅಷ್ಟೇ, ಒಂದು ಬಂಗಾರವನ್ನ ಸಾಕಷ್ಟು ಪುಟ ಹಿಡಿದಷ್ಟು ಹಿಡಿದಷ್ಟು ಅದರದ ಹೊಳಪು ಹೆಚ್ಚುತ್ತಾ ಹೋಗುತ್ತೆ ಅನ್ನೋದಕ್ಕೆ ಒಂದು ಇವತ್ತು ಉದಾಹರಣೆ ಅಂತಂದ್ರೆ ನಮ್ಮ ಡಾಕ್ಟರ್ ಅಕ್ಕೈ ಅವರು.
ಬಹಳ ಮುಖ್ಯವಾಗಿ ಒಂದು ಚಿಕ್ಕ ಹಳ್ಳಿ, ಯಾವತ್ತು ನಮ್ದು ಕೋಲಾರ ಜಿಲ್ಲೆ ಅಂತಂದ್ರೆ ಬರಪೀಡಿತ ಜಾಗ, ಅದರಲ್ಲಿ ಏನು ಇಲ್ಲವೇ ಇಲ್ಲ, ನೀರೇ ಇಲ್ಲವೇ ಇಲ್ಲ, ನಾವ್ಯಾರು ಬುದ್ಧಿವಂತರು ಅಲ್ಲವೇ ಅಲ್ಲ ಅನ್ನೋ ಮಟ್ಟಕ್ಕೆ ಒಂದು ಇಂಪ್ರೆಷನ್ ಒಂದು ಕ್ರಿಯೇಟ್ ಆಗಿದ್ದ ಕಾಲದಲ್ಲಿ ಒಂದು ಸಿರಿಧಾನ್ಯಗಳನ್ನ ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಮಾಡಿ ಸಿರಿಧಾನ್ಯಗಳಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳಿ ಈಗ ಸಿರಿಧಾನ್ಯ ಮೇಳಗಳು ನಡೀತಾ ಇದೆ. ನಾವೆಲ್ಲ ಬೆಳೆದಿದ್ದು ಬರೀ ರಾಗಿ, ಏನಪ್ಪಾ ರಾಗಿ ಅದು ಇದು ಬೆಳೆದ ತಿಂದು ಬೆಳೆದವ್ರು ನಾವೆಲ್ಲ, ಅದಕ್ಕೆ ಇನ್ನೂ ಗಟ್ಟಿಯಾಗಿದ್ದೀವಿ ಇಷ್ಟು ವರ್ಷ ಆದ್ರೂ ಕೂಡ. ಸೊ ಈಗಿರೋರೆಲ್ಲ ನಾನು ಫ್ಯಾನ್ಸಿ ಫ್ಯಾನ್ಸಿ ಆಗಿ ತಿನ್ನಕ್ ಹೋಗ್ತಾ ಇದ್ದಾರೆ. ನೋಡಿ ಸೈಕಲ್ ಯಾವ ರೀತಿ ಕಂಪ್ಲೀಟ್ ಆಗುತ್ತೆ ಅಂತ. ಮತ್ತೆ ಈಗೆಲ್ಲರೂ ಏನು ಅಂದ್ರೆ, ನೀವು ಹಳ್ಳಿ ಜೀವನಕ್ಕೆ ಹೋಗಿ ಹದಿನೈದು ದಿವಸ ಅಲ್ಲಿದ್ರೆ ನಿಮ್ಗೆ ನೇಚರ್ ಕ್ಯೂರ್ ಆಗುತ್ತೆ ಅಂತ ನಾನೇ ಬರ್ಕೊಡ್ತಾ ಇದ್ದೀನಿ, ನೀವು ಹೋಗಿ ಹಳ್ಳಿಗೆ ಹೋಗ್ಬಿಟ್ಟು ಬನ್ನಿ ಹದಿನೈದು ದಿವಸ ಅಂತ. ಸೊ ಆ ಸೈಕಲ್ ಈಗ ಕಂಪ್ಲೀಟ್ ಆಗ್ತಾ ಇದೆ. ಈಗ ರಾಗಿ ತಿಂದೇ ಇರೋರೆಲ್ಲರೂ ಈಗ ರಾಗಿ ತಿಂತಾ ಇದ್ದಾರೆ, ನವಣೆ ತಿಂತಾ ಇದ್ದಾರೆ, ಸಜ್ಜೆ ತಿಂತಾ ಇದ್ದಾರೆ. ಆ ಸಿರಿಧಾನ್ಯಗಳನ್ನ ಯಾವ ರೀತಿ ಉಪಯೋಗಿಸ್ಬೇಕು, ಅದನ್ನ ಯಾವ ರೀತಿ ಸಂಸ್ಕರಿಸಬೇಕು, ಅದನ್ನ ಯಾವ ರೀತಿಯಾಗಿ ನಾವೊಂದು ಮಾರ್ಕೆಟಿಂಗ್ ಮಾಡಬೇಕು ಅಂತೇಳಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಬೆಳೆದು ಆ ಒಂದು ಮಾರ್ಗದರ್ಶನ ನೀಡಿ ಸಾಕಷ್ಟು ಜನಗಳಿಗೆ ಒಂದು ಅವಕಾಶಗಳನ್ನ ಕಲ್ಪಿಸಿಕೊಟ್ಟು ಅವರ ಜೀವನಗಳನ್ನ ಹಸುರಾಗಿಡಂತ ನಮ್ಮ ಎ ವಿ ರತ್ನಮ್ಮ ಅವರೇನಿದ್ದಾರೆ ಅವ್ರನ್ನೂ ಸಹ ಇವತ್ತು ಗೌರವಿಸ್ತಾ ಇರೋದು ನಮ್ಗೆ ಬಹಳ ಹೆಮ್ಮೆ ತರುತ್ತೆ. ಈ ಒಂದು ನಮ್ಮ ಕುಲ ಕುಲಪತಿಗಳು ಹೇಳಿದಾಗೆ ಯೂನಿವರ್ಸಿಟಿಗೆ ಗೌರವ ಸಿಗುತ್ತೆ ಅಂತ. ಇವತ್ತು ಮೂರು ಜನ ನಾವು ಉತ್ತರೋತ್ತರ ಪ್ರಶಸ್ತಿಗಳನ್ನ ಈ ಏನು ಸಮಾರಂಭದಲ್ಲಿ ನಾವು ಪ್ರದಾನ ಮಾಡ್ತಾ ಇದ್ದೀವಿ, ಅದು ನಮಗೆಲ್ಲ ಸಿಕ್ಕಿದಂತ ಒಂದು ಅವಕಾಶ ಮತ್ತೆ ಗೌರವ. ಅವರಿಗೆಲ್ಲರಿಗೂ ತಮ್ಮೆಲ್ಲರ ಪರವಾಗಿ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ, ಜೈ ಕರ್ನಾಟಕ.